ಇಳಕಲ್ ನಗರದ ಶ್ರೀ ತೊಗಟಿ ವೀರ ಕ್ಷತ್ರಿಯ ಸಮಾಜದ ವತಿಯಿಂದ ಶ್ರೀ ಚೌಡೇಶ್ವರಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನೂಲ ಹುಣ್ಣಿಮೆಯ ಪ್ರಯುಕ್ತ ಶ್ರೀ ಚೌಡೇಶ್ವರಿ ದೇವಸ್ಥಾನವನ್ನು ಹೂವಿನ ಅಲಂಕಾರದಿಂದ ಶೃಂಗರಿಸಿ ಶ್ರೀ ಚೌಡೇಶ್ವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಬೆಳಗ್ಗಿನಿಂದಲೇ ಚೌಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಹೋಮ, ಹವನ ಕಾರ್ಯಕ್ರಮ ಜರುಗಿತು. ನೂಲ ಹುಣ್ಣಿಮೆಯ ದಿನದಂದು ಬೆಳಿಗ್ಗೆ ಜ್ಯೋತಿ ಬೆಳಗುವ ಕಾರ್ಯಕ್ರಮ ನಡೆಯಿತು. ನಂತರ ಶ್ರೀ ಚೌಡೇಶ್ವರಿ ದೇವಿಯ ಪಲ್ಲಕ್ಕಿ ಉತ್ಸವ ನಗರದ ಪ್ರಮುಖ ಬೀದಿಗಳಲ್ಲಿ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ಶ್ರೀ ಚೌಡೇಶ್ವರಿ ದೇವಿಯ ಜ್ಯೋತಿ ಹಾಗೂ ಪಲ್ಲಕ್ಕಿ ಉತ್ಸವದಲ್ಲಿ ಸಮಾಜದ ಅಧ್ಯಕ್ಷರು ನಾರಾಯಣಪ್ಪ ಕಂದಿಕೊಂಡ, ಉಪಾಧ್ಯಕ್ಷರು ಜಂಬಣ್ಣ ಕೊಪ್ಪಲ್, ಪ್ರಧಾನ ಕಾರ್ಯದರ್ಶಿ ನಾಗೇಶ್ ದ್ಯಾವನಕೊಂಡಿ, ಖಜಾಂಚಿ ಗಂಗಪ್ಪ ರಂಗದಾಳ್, ಕಾರ್ಯದರ್ಶಿ ಕಿರಣ್ ಸಜ್ಜನ್ನವರ್, ಸದಸ್ಯರು ಈರಣ್ಣ ಕೌತಾಳ್, ವೆಂಕಟೇಶ್ ರಾಳದಡ್ಡಿ, ಶ್ರೀನಿವಾಸ್ ಕೊಪ್ಪಳ್, ಮುತ್ತುರಾಜ್ ಪಾಣ್, ಶ್ರೀಮತಿ ಲಕ್ಷ್ಮೀಬಾಯಿ ಕೌತಾಳ್, ವಿಜಯಲಕ್ಷ್ಮಿ ರಂಗದಾಳ್ ಸೇರಿದಂತೆ ಸಮಾಜದ ಹಿರಿಯರು, ಯುವಕರು, ತಾಯಂದಿರು ಭಾಗಿಯಾಗಿದ್ದರು.
నిన్నే నమ్మిన భక్తులమమ్మ, నీవే దిక్కని మొక్కినమమ్మ. నందవరములో తండ్రి దేవతై అందరిలో.